Nayana Nayana Kudla Mornings with Nayana.
Ninety two point seven Big F M ಕೇಳ್ತಾ ಇದ್ದೀರಾ. ಕುಡ್ಲಾ ಮಾರ್ನಿಂಗ್ಸ್ ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಆರ್ಗನ್ ಡೊನೇಷನ್ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಅಭಿಯಾನ ನಡೀತಾ ಇದೆ. ಒಂದಲ್ಲ ಒಂದು ದಿನ ನಾವು ನೀವು ಪ್ರತಿಯೊಬ್ಬರು ಕೂಡ ಈ ಪ್ರಪಂಚವನ್ನ ಬಿಟ್ಟು ಹೋಗ್ತಾ ಇರ್ತೀವಿ. ಆಗ ನಾವು ಹೋಗುವಂತಹ ಸಮಯದಲ್ಲಿ ಒಂದಿಷ್ಟು ಜೀವಕ್ಕೆ ಜೀವದಾನ ಮಾಡೋದು ಈ ಆರ್ಗನ್ ಡೊನೇಷನ್ ಮುಖಾಂತರ. ಹೌದು, ಬನ್ನಿ ಭಾರತದ ಅಂಗದಾತರಾಗಿ ಕ್ಯಾಂಪೇನ್ ನಡೀತಾ ಇದೆ. ಈ ಒಂದು ಇನಿಷಿಯೇಟಿವ್ ಅಲ್ಲಿ ನಮ್ಮ ಜೊತೆ ಇದ್ದಾರೆ NOTTO, National Organ and Tissue Transplant Organisation. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತನ್ನ ಒಂದು ಜೀವನದ ಕಥೆಯನ್ನ ನಮಗೆ ಹೇಳೋದಕ್ಕೆ ಹೊರಟಿದ್ದಾರೆ ಮೈಸೂರು ಮೂಲದವರು, ಫಾದರ್ ಮುಲ್ಲರ್ ಹಾಸ್ಪಿಟಲ್ನಲ್ಲಿ ಸ್ಟಡಿ ಮಾಡ್ತಾ ಇರುವಂತಹ ಸ್ಟೂಡೆಂಟ್ ಒಬ್ಬರು. ಅವರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ನಮಸ್ತೆ, ನಿಮ್ಮ ಹೆಸರು?
ಹಾಯ್ ಕುಡ್ಲ, ನನ್ನ ಹೆಸರು ಅಜಾರ್ಯ. ನಾನು second year M B B S student in Father Muller Medical College. ಈಗ ನನಗೆ ಈ ಆರ್ಗನ್ ಡೊನೇಷನ್ ಅವೇರ್ನೆಸ್ ಬಗ್ಗೆ ಅರಿವು ಆಗಿದ್ದು when one of my family members, my ನನ್ನ ಅಪ್ಪನೇ ಅಪ್ಪನಿಗೆ ಪ್ರಾಬ್ಲಮ್ ಬಂದಾಗ, kidney problem, that time I realised ಇದು ಎಷ್ಟು ಇಂಪಾರ್ಟೆಂಟ್ ಅಂತ ಆರ್ಗನ್ ಡೊನೇಷನ್. ನಾ two thousand thirteen first diagnose ಆಗಿದ್ದು ಅಪ್ಪಗೆ ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ. ಅದು ಪುಷ್ ಮಾಡಿ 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 ಫೈನಲ್ಲಿ ಸ್ಟೇಜ್ ಬಂತು. ಟ್ರಾನ್ಸ್ಪ್ಲಾಂಟ್ ಆಗೋ ಟೈಮ್ ಬಂದಾಗ ನಮ್ಗೆ ಐಡಿಯಾ ಇರಲಿಲ್ಲ ಹೇಗೆ ಹೇಗೆ ಏನು ಮಾಡಬೇಕು, ಎಲ್ಲಿಂದ ಆರ್ಗನ್ ಸಿಗುತ್ತೆ ಅಂತ. ಸೊ we spoke and ನಮಗೇನು ಅರ್ಥ ಆಯಿತು ಅಂದರೆ ಆರ್ಗನ್ಸಿಗೆ ತುಂಬ ಡಿಮ್ಯಾಂಡ್ ಇದೆ. It's like priority, age wise priority ಇದೆ. My father is forty five years, so forty five years ಅವ್ರಿಗೆ ಕ್ಕಿಂತ ಮುಂಚೆ ತರ್ಟಿ ಇಯರ್ಸ್ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಸಿಗುತ್ತೆ, ಟ್ವೆಂಟಿ ಇಯರ್ಸ್ ಅವ್ರಿಗೆ ಫಸ್ಟ್ ಪ್ರಯಾರಿಟಿ, ಆಮೇಲೆ ಯಾರು ಫಸ್ಟ್ ಅಪ್ಲೈ ಮಾಡಿರ್ತಾರೆ. ಅದಾದ್ಮೇಲೆ ಗೊತ್ತಾಯಿತು ಆರ್ಗನ್ ಆರ್ಗನ್ ತುಂಬ ಡಿಮ್ಯಾಂಡ್ ಜಾಸ್ತಿ ಇದೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಂದೊಂದು ಸರಿ ಬೇಕಾಗಿರೋರಿಗೆ ಸಿಗದೆ ಅವ್ರ ಪ್ರಾಣ ಕಳ್ಕೊಳ್ಳೋ ಪರಿಸ್ ಪರಿಸ್ಥಿತಿ ಜಾಸ್ತಿ ಇದೆ ಅಂತ ನಮ್ಗೆ ಗೊತ್ತಾಯಿತು. ಸೊ ಆ ವೆಯ್ಟ್ ಮಾಡೋದು ಬೇಡ ಅಂತ ನಮ್ಮ ಫ್ಯಾಮಿಲಿಲಿ ಅಮ್ಮನೇ ಡಿಸೈಡ್ ಮಾಡಿದ್ರು. ಲಕ್ಕಿಲಿ ಅವ್ರ ಕಿಡ್ನಿ ಮ್ಯಾಚ್ ಆಗಿರೋದ್ರಿಂದ ಅಪ್ಪನಿಗೆ ಡೊನೇಟ್ ಮಾಡೋಕ್ಕಾಯಿತು. ಇಲ್ಲ ಅಂದರೆ ನಮ್ಗೆ ಇನ್ನೂ ತುಂಬ ಕಷ್ಟ ಆಗೋದು. ಟ್ವೆಂಟಿ ಟ್ವೆಂಟಿ ಅಲ್ಲಿ ಮೇ ಮೇಯಲ್ಲಿ ಆಪ್ರೇಷನ್ ಆಯಿತು. ನಮ್ಮ ಅಮ್ಮನೇ ಅಪ್ಪ ಕಿಡ್ನಿ ಕೊಟ್ಟಿದ್ದಾರೆ. ಅದಾದಮೇಲೆ ನನಗೆ ತುಂಬ ಅರಿವಾಯಿತು, ಅದು ನಾನು ಆರ್ಗನ್ ಡೊನೇಟ್ ಮಾಡಬೇಕು. ಒಬ್ಬನಿಂದ ಎಂಟು ಜನ ವ್ಯಕ್ತಿಯ ಜೀವ ಉಳಿತದೆ ಅಂತ ಅಂದರೆ ನಾವು ಸತ್ ಮೇಲೂ ಬೇರೆಯವರಲ್ಲಿ ಬದುಕ್ತಿರ್ತೀವಿ.
ಸೂಪರ್ಬ್. ನಿಜವಾಗ್ಲೂ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳು ಕೆಲವೊಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಸಪೋರ್ಟ್ ಮಾಡ್ತವೆ ಅಂತ ಹೇಳ್ಬೋದು. ಆ್ಯಂಡ್ ಮಾತುಕತೆ ಕಂಟಿನ್ಯೂ ಆಗುತ್ತೆ ninety two point seven Big F M ಅಲ್ಲಿ. ನೀವು ಕೂಡ ಖಂಡಿತವಾಗಿಯೂ ಪ್ಲೆಜ್ನ ತಗೋಬಹುದು. ನಾನು ಕೂಡ ಅಂಗದಾತ ಅಥವಾ ಅಂಗದಾತೆ ಆಗ್ತೀನಿ ಅಂತ ಹೇಳೋದ್ರ ಮುಖಾಂತರ ನಾನೊಂದು ನಂಬರ್ ಹೇಳ್ತೀನಿ, seven nine double seven nine two seven nine two seven. ಈ ನಂಬರ್ ಮೂಲಕ ನೀವು ರಿಜಿಸ್ಟರ್ ಮಾಡ್ಕೋಬಹುದು. ನಮ್ಮ ಮಂಗಳೂರಿನಿಂದ ಈಗಾಗಲೇ ಬಹಳಷ್ಟು ಜನ ರಿಜಿಸ್ಟರ್ ಮಾಡಿಕೊಂಡು ಈ ಒಂದು ಅಭಿಯಾನದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹಾಗೆ ನೀವು ಕೊನೆಯದಾಗಿ ಏನ್ ಹೇಳೋಕೆ ಇಷ್ಟಪಡ್ತೀರಾ ಈ ವಿಷಯದಲ್ಲಿ, ಆರ್ಗನ್ ಡೊನೇಷನ್ ವಿಚಾರವಾಗಿ?
ನೀವು ಬನ್ನಿ, ಜಾಯ್ನ್ ಆಗಿ, ಬೇರೆಯವ್ರಿಗೆ ಜೀವ ಕೊಡಿ. It's like giving life to other person. The Then lead a second life. So I will I am a part of this pledging to be a organ donor. ನಿಮ್ ನೀವು ಮುಂದೆ ಬಂದು ಡೊನೇಟ್ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ. Thank you.
S, ನೋಡಿ, ಅವರ ಮಾತುಗಳು ಮನಸ್ಸಿನ ಒಳಗಡೆ ಇಂದ ಬಂದಿದ್ದು, ಅದರಲ್ಲೇ ಗೊತ್ತಾಗತ್ತೆ. ಅವರು ಒಂದು ಮಾತನ್ನ ಅಲ್ಲಿ ಮೆನ್ಷನ್ ಮಾಡಿದ್ರು, ಇನ್ನೊಬ್ಬರಿಗೆ ಜೀವವನ್ನ ಕೊಡುವಂತ ಕೆಲಸ ಮಾಡ್ಬೋದು ಅಂತ. ಅದರ ಆಳಕ್ಕೆ ಹೋಗಿ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಎಸ್, ಪ್ರತಿಯೊಬ್ಬರು ಕೂಡ ಇನ್ನೊಬ್ಬರ ಸ್ಥಾನದಲ್ಲಿ ನಿಂತು ನೋಡಿದಾಗ ಈ ರೀತಿಯಾದಂತಹ ಕೆಲಸ ಮಾಡಬೇಕು ಅನ್ನೋ ಯೋಚನೆಗಳು ಬರುತ್ತೆ. Thank you very much ನಿಮ್ಮ ಒಂದು ಒಪಿನಿಯನ್ಗೆ.
ಇದು ತುಂಬ ಇಂಪಾರ್ಟೆಂಟ್ ಕ್ಯಾಂಪೇನ್. ಎಷ್ಟೊಂದು ಜನಕ್ಕೆ ಅರಿವಿರಲ್ಲ, ಲೈಕ್ ಸುಮ್ಮನೆ ಇರ್ತಾರೆ. ಆರ್ಗನ್ ಡೊನೇಷನ್ ಅಂದ್ರೆ ಏನು, ಅದ್ರ ಮಹತ್ವ ಏನು, ಏನು ಗೊತ್ತಿರಲ್ಲ. ಸೊ this is ಇದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುತ್ತೆ. ಎಷ್ಟೊಂದು ಜನಕ್ಕೆ ರಿಕ್ವೈರ್ಮೆಂಟ್ ಇರೋರಿಗೆ ಬೇಕಾಗ it will bring up people to donate. So ಇದು very I thank Big F M and its team for such a wonderful thought. And ಈ ಕ್ಯಾಂಪೇನ್ಗೋಸ್ಕರ ನಾನು ಅವ್ರಿಗೆ ಪರ್ಸ್ನಲ್ ಆಗಿ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ತುಂಬ ಬೇಕಾಗಿರೋದು. It's most important in this. Plus ಇಂಡಿಯಾದಲ್ಲಿ ತುಂಬ ಕಮ್ಮಿ ಡೋನರ್ಸ್ ಇರೋದ್ರಿಂದ ಇದು ಅವೇರ್ನೆಸ್ ಮಾಡೋದ್ರಿಂದ ಎಷ್ಟೊಂದು ಜನದ ಪ್ರಾಣ ಉಳಿಯೋ ಒಂದು campaign. So thank you Big F M.
Yes, thank you very much. And ಇಡೀ ಇಂಡಿಯಾದಲ್ಲಿ ನಮ್ಮ ಬಿಗ್ ಎಫ್ ಎಂ ನ ಫಿಫ್ಟಿ ಏಟ್ ಸ್ಟೇಷನ್ಸ್ ಇಂದ ಎಲ್ಲ ಆರ್ ಜೆಸ್ ಪ್ಲೆಜ್ ಅನ್ನ ತಗೋತಾ ಇದ್ದಾರೆ ಅಂಡ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸೆಲೆಬ್ರಿಟೀಸ್ ಮಾತಾಡ್ತಾ ಇದ್ದಾರೆ ಅಂಡ್ ಇದ್ರ ಬಗ್ಗೆ ಅರಿವು ಮೂಡಿಸುವಂತ ಒಂದು ಪ್ರಯತ್ನವನ್ನ ಎಲ್ಲಾ ಕಡೆಯಿಂದ ಮಾಡ್ತಾ ಇದೀವಿ. ನೀವು ಕೂಡ ಇದಕ್ಕೆ ಕೈ ಜೋಡಿಸಿದ್ರೆ ಖಂಡಿತವಾಗಿಯೂ ಇಂತಹ ಒಂದು ಒಳ್ಳೆಯ ಕೆಲಸ ಎಲ್ರಿಗೂ ರೀಚ್ ಆಗೋ ಹಾಗೆ ಆಗುತ್ತೆ. Ninety two point seven Big F M, ಯೋಚನೆ ಯಾಕೆ ಚೇಂಜ್ ಓಕೆ.